ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಮೊದಲನೆಯಾಗಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ತಿಳಿಸುತ್ತಾ ಮತ್ತೊಂದು ಪ್ರಯತ್ನದೊಂದಿಗೆ ಭಾಗ ಎರಡು ಅಂತ ಗೌಡಗೆರೆ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಪೂರ್ತಿಯಾಗಿ ವಿಡಿಯೋ ಯೂಟ್ಯೂಬಲ್ಲಿರುತ್ತೆ. ಎಲ್ಲರೂ ಕೂಡ ಒಂದು ಐದು ನಿಮಿಷ ಫ್ರೀಯಾಗಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಪೂರ್ತಿಯಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇವತ್ತು ಬೆಳಗಿನ ಜಾವ ನಾವು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಮತ್ತೆ ನಾನು ಗೌಡಗೆರೆ ಕಡೆ ಹೋಗ್ತಾ ಇದ್ದೀನಿ. ಹೋದ್ಮೇಲೆ ಅಲ್ಲಿನ ಪ್ಲೇಸ್ಮೆಂಟ್ ಆಲ್ರೆಡಿ ನಾನು ಒಂದನೇ ಭಾಗದಲ್ಲಿ ನಿಮ್ಗೆ ಎಲ್ಲನೂ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ದೇವಸ್ಥಾನ ಹೇಗಿದೆ ಆಯಿತು, ಅಲ್ಲಿನ ಆಚಾರ ವಿಚಾರಗಳೆಲ್ಲನೂ ತಿಳಿಸಿದ್ದೀನಿ. ಆ ಶಕ್ತಿ ಬಗ್ಗೆ ಹೇಳೋಣ ಅಂತ ಇವತ್ತು ಹೊರಟಿದ್ದೀನಿ. ವಿಡಿಯೋದಲ್ಲಿ ಪೂರ್ತಿಯಾಗಿ ಆ ದೇವ್ರ ಶಕ್ತಿ ಬಗ್ಗೆ ತಿಳಿಸಿರ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸಂಪರ್ಕ ಮಾಡಿ ತದ್ವಿರುವಂತಹ
ನಾವು ಇವಾಗ ಮತ್ತೆ ಮಗದೊಮ್ಮೆ ಆ ತಾಯಿ ಚಾಮುಂಡೇಶ್ವರಿ ಅಮ್ಮನವ್ರು ನೋಡಕ್ ಬಂದಿದ್ದೀವಿ.
ದರ್ಶನವನ್ನ ಪಡ್ಕೊಳ್ಳಿ. ಎಪ್ಪತ್ತು ಎಪ್ಪತ್ತು ವರ್ಷ ಮೇಲ್ಪಟ್ಟ ವಯೋವೃದ್ಧರಿಗೆ, ಗರ್ಭಿಣಿ ಸ್ತ್ರೀಗೆ, ವಿಶೇಷಚೇತನರಿಗೆ, ಒಂದು ವರ್ಷದೊಳಗಿನ ಚಿಕ್ಕ ಮಕ್ಕಳ ತಾಯಂದಿರಿಗೆ ಹಾಗೂ ಅರವತ್ತು ವರ್ಷದವರಿಗೆ ದೇವಸ್ಥಾನ ಹಿಂಭಾಗ ಶೀಘ್ರ ದರ್ಶನಕ್ಕೆ ವ್ಯವಸ್ಥೆ
ಶ್ರೀ ಕ್ಷೇತ್ರ ಗೌಡಗೇರಿಗೆ. ನೋಡಿ ಎಂಟ್ರೆನ್ಸ್ ಇದು. ಮುಂಚೆ ಇಲ್ಲೇ ಹೋಗಿ ಜಾಗ ಇತ್ತು ನಾನು ಲಾಸ್ಟ್ ಟೈಮ್ ಹೋದಾಗ. ನೋಡಿ ಎಲ್ಲ ಹರಕೆದು ಲಾಸ್ಟ್ ಟೈಮ್ ನಿಮಗೆ ಇದ್ರ ಬಗ್ಗೆ ಎಲ್ಲ ಹೇಳಿದ್ದೆ. ಅಷ್ಟು ಭಕ್ತಾದಿಗಳು ಇನ್ನೂ ಕೂಡ ಇಲ್ಲಿ ಬರ್ತಾನೆ ಇರ್ತಾರೆ. ತುಂಬ ಫೇಮಸ್ ಆಗಿದ್ರಿ ದೇವಸ್ಥಾನ, ಅದೊಂದು ಖುಷಿ. ಇಲ್ಲಿ ಒಳಗಡೆ ದೇವಸ್ಥಾನ ಲಾಸ್ಟ್ ಟೈಮ್ ಇದೆಲ್ಲ ತೋರ್ಸೋಕ್ಕಾಗಿರಲ್ಲ ನಿಮಗೆ. ಇದು ಇಲ್ಲಿ ಅಮ್ಮನವ್ರ ದರ್ಶನಕ್ಕೆ. ಈ ಒಳಗಡೆ ಒಂದು ದೇವಸ್ಥಾನ ಇದೆ, ಚಾಮುಂಡೇಶ್ವರಿ ವಿಗ್ರಹ, ಅಲ್ಲಿ ಹೋಗುತ್ತೆ ಇದು.
ಇಲ್ಲಿರುವ ಶಿವನ ದೇವಸ್ಥಾನದ ಒಳಭಾಗದಲ್ಲಿ ವಿಶೇಷವಾದ ಮಂತ್ರದಂಡ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ದರ್ಶನವನ್ನು ಭಕ್ತಾದಿಗಳು ಮಾಡ್ಕೋಬೇಕಾಗಿ ಮಾಹಿತಿಯನ್ನ ನೀಡ್ತಾ ಇದೆ.
ಶಿವನ ಸನ್ನಿಧಿ ಕೂಡ ಇಲ್ಲಿ ಅಮ್ಮನವರ ಸ್ಥಳದಲ್ಲಿದೆ ನೋಡಿ.
ಇಲ್ಲಿರುವ ಶಿವನ ದೇವಸ್ಥಾನದ ಒಳಭಾಗದಲ್ಲಿ ವಿಶೇಷವಾದ ಮಂತ್ರದಂಡ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ದರ್ಶನವನ್ನು ಭಕ್ತಾದಿಗಳು ಮಾಡ್ಕೋಬೇಕಾಗಿ ಮಾಹಿತಿಯನ್ನ ನೀಡ್ತಾ ಇದೆ. ಇಲ್ಲಿರುವ ಶಿವನ ದೇವಸ್ಥಾನದ ಒಳಭಾಗದಲ್ಲಿ ವಿಶೇಷವಾದ ಮಂತ್ರದಂಡ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ.
ಇದು ನಡೆದಾಡುವ ದೇವ ಏನು ಬಸವಣ್ಣ ಅಂತಾನೆ ಫೇಮಸ್ ಇದೆ ಇಲ್ಲಿ.
ದರ್ಶನವನ್ನು ಭಕ್ತಾದಿಗಳು ಮಾಡ್ಕೋಬೇಕಾಗಿ ಮಾಹಿತಿಯನ್ನ ನೀಡ್ತಾ ಇದೆ.
ಅಂದ್ರೆ ಮುಂಚೆ ಈ ವಿಗ್ರಹದಲ್ಲಿ ಮಾಡ್ಬೇಕಾದಾಗ ಇದೆಲ್ಲ ಸರ್ವಸ್ವ ಓಡ ಈ ಏರಿಯಾದೆಲ್ಲ ಅವರೇ ಓಡಾಡಿ ಬಂದ್ಬಿಟ್ಟಿಲ್ಲ ಆಗಿರೋದು ಲಾಸ್ಟಿಗೆ.
ಇದ್ದಿಲ್ಲ ನೋಡ, ಅದಷ್ಟೇ
ಇಲ್ಲಿರುವ ಶಿವನ ದೇವಸ್ಥಾನದ ಒಳಭಾಗದಲ್ಲಿ ವಿಶೇಷವಾದ ಮಂತ್ರದಂಡ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ.
ಯಾರಿಂತ್ರ
ದರ್ಶನವನ್ನು ಭಕ್ತಾದಿಗಳು
ನೋಡಿ.
ಕಾಯಿ ಕಡ್ದ ಅಷ್ಟೇ ಆ ದೇವಸ್ಥಾನ
ಮಾಡ್ಕೋಬೇಕಾಗಿ
ಹಾ ಕಟ್ಬೇಕಾ ನೀನು? ಹೊರ ಸಿಗ್ತವೆ
ಬೇಡಿಕೆಂದ ಕಟ್ಟಿದ್ರ ಈಡೇರ್ಸ.
ಇದೆಲ್ಲ, ಬೇಡ್ಕೊ ಕಟ್ಬೇಕು.
ಹ್ಮ್
ಅಲ್ಲಿ ಹೊರಗಡೆ ಕೇಳ ನೋಡಿ.
ಬಂದೆ ಏನ್ ದೇವಸ್ಥಾನ.
ಇದನ್ನೆಲ್ಲ ಎಂಟು ಮೂಟೆ ಇಟ್ಟಿಗೆ ಸಿಮೆಂಟಲ್ಲಿ ಕಟ್ಟಿರುವಂಥದ್ದು ಈ ದೇವಸ್ಥಾನ. ಇತಿಹಾಸ ಐತಿ ಇದಕ್ಕೆ. ಇದು ಹೊಯ್ಸಳವ್ರು ಏನೋ ಇದ್ರಲ್ಲ ಆ ರಾಜ ಮನೆತನದ ವಿಸ್ತೃಪಣೆಯಲ್ಲಿ ಕಟ್ಟಿರೋ ದೇವಸ್ಥಾನ ಇದು. ಹಿಸ್ಟ್ರಿಕಲ್ ಪ್ಲೇಸ್ ಇದ್ದಂಗೆ ಇದು, ತುಂಬಾ ಫೇಮಸ್ ಇದು. ನೋಡಿ ಜನಸಾಗರ ಹೇಗಿದೆ.
ಇವತ್ತು ಸಂಡೇ ಆದರೂ ಕೂಡ, ದೀಪಾವಳಿ ಇದ್ದರೂ ಕೂಡ ಜನಸಾಗರ ಬರ್ತಾನೆ ಇದೆ. ಹಾಂ, ಎಲ್ಲರೂ ರಜೆ ಮೇಲೆ ಅಲ್ಲಿ ಇಲ್ಲಿ ಹೋದರೆ ನಾವು ದೇವಸ್ಥಾನಕ್ಕೆ ಬಂದಿದ್ವಿ. ಗೌಡಗೆರೆ ಚಾಮುಂಡೇಶ್ವರಿ ಅಮ್ಮ ದರ್ಶನ ಪಡೆಯೋಣ ಅಂತ. ನೋಡಿ, ದರ್ಶನಕ್ಕೆ ಲೈನಾಗಿ ನಿಂತಿದ್ದೀವಿ. ಇಷ್ಟಿದೆ, ದಯವಿಟ್ಟು ಸಾಲಾಗಿ ಬನ್ನಿ ಅಂತ ಓದಿದೆ. ಹೀಗೆ ನೀವು ಬರಬೇಕು. ದೇವಸ್ಥಾನ ನನಗೆ ಇಷ್ಟ ಆಗಿದ್ದು ಏನಂದ್ರೆ ಜಾಸ್ತಿ ಬರೀ ಎಂಟು ಮೂಟೆ ಸಿಮೆಂಟ್ ಒಳಗೆ ಕಟ್ಟಿದಾರಂತಲ್ಲ, ಯಾವ ರೀತಿ ಕಟ್ಟಿರಬೇಡ ಅಂದರೆ ಹೊಯ್ಸಳರ ಆಗಮನದಲ್ಲಿತ್ತಲ್ಲ ಆ ಒಂದು ಇದು ವಿಶೇಷದಲ್ಲಿ ಆ ಮಾರ್ಗದಲ್ಲಿ ಕಟ್ಟಿರುವಂಥ ದೇವಸ್ಥಾನ ನೋಡಿ. ಜನ ಲೈನಿಗೆ ನಿಂತಿದ್ದಾರೆ, ನಾವು ಕೂಡ ಲೈನಿಗೆ ನಿಂತ್ಬಿಟ್ಟಿದ್ದೀವಿ. ನಾನು ಲಾಸ್ಟ್ ಟೈಮ್ ಬಂದಾಗ ದೇವಸ್ಥಾನದ ಒಳಗಡೆ ಹೋಗಿರಲಿಲ್ಲ, ಅಂದರೆ ತಾಯಿ ಚಾಮುಂಡೇಶ್ವರಿ ಸನ್ನಿಧಿ ಒಳಗಡೆ ಹೋಗಿರಲಿಲ್ಲ. ಯಾಕಂದರೆ ತುಂಬ ರಶ್ ಆಗಿತ್ತು. ಹಾಗಾಗಿ ಹೊರಗಡೆನೇ ವಿಡಿಯೋ ಮಾಡಿಕೊಂಡು ವಿಸ್ತರಣೆ ಮಾಡಿದ್ದೆ. ಈ ಸರಿ ಟೈಮ್ ಸಿಕ್ತು, ಒಳಗಡೆ ಹೋಗಿದ್ದೆ. ಇಲ್ಲಿ ವಿಡಿಯೋ ಯಾರು ಮಾಡಬಾರ್ದಂತ ಹೇಳ್ತಾರೆ, ಹೇಳಿದ್ದಾರೆ ನನಗೂ ಕೂಡ. ಆದರೂ ಒಂದು ಚಿಕ್ಕದಾಗಿ ಅಲ್ಲಿ ಇರೋರು ಪರ್ಮಿಷನ್ ಕೇಳ್ಕೊಂಡು ಸ್ಮಾಲಾಗಿ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ನೀವು ಯಾರು ಹೋದಾಗ ವಿಡಿಯೋ ಮಾಡಬೇಡಿ, ನಾನೇನೋ ನಿಮ್ಮ ಬಗ್ಗೆ ತೋರ್ಸೋಣ ಅಂತ ಮಾಡಿದ್ದೀನಿ. ಹಾಗೆ ಒಳಗಡೆ ಬಂದಮೇಲೆ ದರ್ಶನ ಆಯಿತು. ದರ್ಶನ ಮಾಡ್ಕೊಂಡು ನೋಡಿ, ತಾಯಿ ಚಾಮುಂಡೇಶ್ವರಿ ಒಳಗಡೆ ಕಾಣಿಸುತ್ತೆ ನೋಡಿ. ಆಮೇಲೆ ದರ್ಶನ ಆಯಿತು, ಹೊರಗಡೆ ಬಂದ್ವಿ. ಹೊರಗಡೆ ಬಂದಮೇಲೆ ನನ್ನ ಫ್ರೆಂಡಿಗೆ ನಾನು ಹೇಳಿದ್ದೆ, ಈ ಥರ ತುಂಬ ದೊಡ್ಡ ಶಕ್ತಿ ಇದು, ಈ ಥರ ಬರಬೇಕು ಇಲ್ಲಿ. ಕಾಯಿ ಒಂದಂದರೆ ಹರಕೆ ಕಾಯಿ ಕಟ್ಟಿದ ಮೇಲೆ ಐದು ವಾರ ಬರಬೇಕಾಗಿರತ್ತೆ. ಹಾಗಾಗಿ ನಮ್ಮ ದೋಸ್ತ ಎರಡು ಸಾರಿ ಈಗ ಬಂದಿದ್ದಾನೆ. ಮೊದಲನೇ ವಾರನೇ ಕಟ್ಟಿದ್ದ, ಎರಡನೇ ವಾರ ನನ್ನನ್ನು ಕರೆದಿದ್ದಾನೆ. ನಾನೇ ಹೇಳಿದ್ದೆ ಅವನಿಗೆ, ಈ ಥರ ಶಕ್ತಿ ಇದೆ, ಹೋಗು ಒಳ್ಳೆಯದಾಗತ್ತೆ ಅಂತ. ಹಾಗೆ ಈಗ ಅವನು ಪ್ರತಿ ವಾರ ಹೋಗ್ತಾ ಇದ್ದಾನೆ. ಹಾಗಾಗಿ ನಾನು ಕೂಡ ಈ ವಾರ ಹೋಗಿದ್ದೆ. ಹೋದ್ಮೇಲೆ ಅಲ್ಲಿ ಹರಕೆ ಕಾಯಿ ಕಟ್ಟಿದ್ವಿ. ಕಟ್ಟಿದ ಮೇಲೆ ತುಂಬ ಖುಷಿ ಅಂದರೆ ಅವನಿಗೆ ಲೈಫಲ್ಲಿ ಏನು ನೆಮ್ಮದಿ ಇಲ್ಲ ಅಂತಿದ್ದ, ಹಾಗೆ ದುಡ್ಡಿನ ಶಕ್ತಿ ತುಂಬ ಕಡಿಮೆ ಆಗ್ತಿದೆ ಅಂತಿದ್ದ. ಆಗ ನಾನು ಆ ದೇವಸ್ಥಾನದ ಬಗ್ಗೆ ತುಂಬ ಹೇಳಿದ್ದೆ, ಯಾಕಂದರೆ ಅಲ್ಲಿನ ಶಕ್ತಿ ಬಗ್ಗೆ ತುಂಬ ಚೆನ್ನಾಗಿ ನನಗೆ ಹೇಳಿದರು. ಹಾಗಾಗಿ ನಾನು ಕೂಡ ತುಂಬ ನಂಬಿದ್ದೀನಿ. ಹಾಗಾಗಿ ಅಲ್ಲಿನೂ ನಮ್ಮ ನನ್ನ ಗೆಳೆಯನಿಗೂ ಕೂಡ ನಾನು ಹೇಳಿದೆ. ಅದಾದಮೇಲೆ ನಾನು ಹೋಗಿದ್ಮೇಲೆ ಅವನಿಗೇನೋ ನೆಮ್ಮದಿ ಸಿಗ್ತಾ ಇದೆ ಮತ್ತು ಅವನಿಗೆ ಒಳ್ಳೇದಾಗಿದೆ ಅಂತ ಅವನೇ ಹೇಳಿದ್ದಾನೆ ನನಗೆ. ಹಾಗಾಗಿ ನೋಡಿ, ಹೋಗಬೇಕಾದ್ರೆ ನೀವು ಕೂಡ ಹೋಗಿ ಹರಕೆ ಕಟ್ಟಿ, ನಿಮ್ಮ ಬೇಡಿದ್ದು ಬೇಡ್ಕೊಳ್ಳಿ, ನಿಮಗೆ ಅದನ್ನು ಕಣ್ ಬೇಡ್ಕೊಳ್ಳಿ, ತಾಯಿ ಒಳ್ಳೇದು ಮಾಡೇ ಮಾಡ್ತಾಳೆ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಯಾಕಂದರೆ ಸರ್ವಶಕ್ತಿಗೂ ತಾಯಿ ಚಾಮುಂಡೇಶ್ವರಿ ಇದ್ದಾಳೆ ಅನ್ನೋದೇ ನಮ್ಗೊಂದು ಖುಷಿ. ನಾನು ಲಾಸ್ಟ್ ಟೈಮು ಈ ಕೆ ಜಿ ಎಫ್ ಯಾವ್ದಪ್ಪ ಸಾರಿ ಕಾಂತಾರ ಫಿಲ್ಮ್ ನೋಡಿದೆ. ಲಾಸ್ಟ್ ಸೀನಲ್ಲಿ ನಮಗೆ ನಮ್ಮ ಅಮ್ಮ ಬರ್ತಾಳೆ ಚಾಮುಂಡೇಶ್ವರಿ ಅನ್ನೋ ಹಾಗೆ. ತುಂಬ ಚಾಮುಂಡೇಶ್ವರಿ ಅಂದರೆ ನನಗೆ ತುಂಬ ಇಷ್ಟ. ಆ ಉದ್ದೇಶಕ್ಕೆ ನಾನು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಅವಾಗ ಹೋಗಿ ಹೋಗ್ತಾ ಇರ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಖುಷಿ ಆಗುತ್ತೆ. ಯಾರು ಹೋಗದೇ ಇರೋರು ಕೂಡ ಒಂದು ಸಾರಿ ಹೋಗಿ ಬನ್ನಿ. Okay, thank you.
ನೋಡಿ ಜನಸಾಗರ ಎಷ್ಟು ಬಂದಿದೆ ಅಂದರೆ ನೋಡೋಕೆ ಕಣ್ಣು ಸಾಲದು ಅಂತಾರಲ್ಲ, ಆ ರೀತಿ. ಇಲ್ಲಿ ಪ್ರತಿನಿತ್ಯ ಪ್ರತಿದಿನ ದೇವಸ್ಥಾನಕ್ಕೆ ಬರ್ತಾನೆ ಇರ್ತಾರೆ. ಹಾಗೆ ಲಾಸ್ಟ್ ಟೈಮ್ ಹೇಳ್ದಾಗೆ ಜನಗಳು ಅವ್ರ ಮನಸ್ಸಲ್ಲಿರೋದು ಬೇಡ್ಕೊಂಡು ತಾಯಿ ಹತ್ರ ಅಲ್ಲಿ ಒಂದು ರೂಪಾಯಿ ಕಾಯಿನ್ನ ಇಟ್ಬಿಟ್ಟು ಬೇಡ್ಕೊಳ್ತಾರೆ. ನೀವು ಹೋದಾಗ ಒಂದ್ಸರಿ ಆ ಥರ ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಖುಷಿ ಸಿಗುತ್ತೆ. ಅಲ್ಲಿ ನಿಂತ್ಕೊಂಡಾಗ, ನಿಂತ್ಕೊಂಡಿಲ್ಲ ಅಂತ ಬೇಜಾರಾಗಬೇಡಿ, ಆಗತ್ತೆ, ಮರಳಿ ಪ್ರಯತ್ನ ಮಾಡಿ. ಹಾಗೆ ಬಂದೆ, ಮುಂದ್ಗಡೆ ಬಂದಮೇಲೆ ವಾಟರ್ ಪ್ಲಾಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀರಿನ ವ್ಯವಸ್ಥೆ ಮುಂಚೆ ಇರಲಿಲ್ಲ ಇದು, ಇವಾಗ ತುಂಬ ಅಪ್ಡೇಟ್ ಮಾಡಿದ್ದಾರೆ ದೇವಸ್ಥಾನ. ದಿನ ದಿನಕ್ಕೂ ಅಪ್ಡೇಟ್ ಆಗ್ತಾಯಿದೆ ದೇವಸ್ಥಾನ. ನೋಡಿ ಜನಸಾಗರ ಹಾಗೆ ಬರ್ತಾನೆ ಇರುತ್ತೆ. ಲಾಸ್ಟ್ ಟೈಮ್ ನಾವು ಹೋದಾಗ ಚೆನ್ನಾಗಿತ್ತು. ನೀವು ಬಂದು ಹೋಗಿ. Thank.